ಪಿತೃಪಕ್ಷದ ಸಮಯದಲ್ಲಿ ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದನ್ನು ತಿಳಿಯೋಣ ಬನ್ನಿ. ಈ ವರ್ಷ ಪಿತೃಪಕ್ಷವು 2025 ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 21ಕ್ಕೆ ಕೊನೆಗೊಳ್ಳುತ್ತದೆ. ಈ ಆರಂಭವು ಭಾದ್ರಪದ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಮಹಾಲಯ ಅಮಾವಾಸ್ಯೆಗೆ ಕೊನೆಗೊಳ್ಳುತ್ತದೆ. ಎಷ್ಟೇ ಧನ ಸಂಪತ್ತು ಸಮೃದ್ಧಿ ಇದ್ದರೂ ಪಿತೃಕಾರ್ಯ ಮಾಡದೇ ಇದ್ದಲ್ಲಿ ಪಿತೃದೋಷ ಉಂಟಾಗುತ್ತದೆ. ಪಿತೃಪಕ್ಷಕ್ಕೆ ಪೂರ್ವಜರು ಮನೆಗೆ ಬರುತ್ತಾರೆ ಎಂಬ ನಂಬಿಕೆಯಿದೆ. ಹಾಗಾಗಿ ಶ್ರಾದ್ದ ಮಾಡುತ್ತಿದ್ದರೆ ಅವರಿಗೆ ಇಷ್ಟಾನುಸಾರ ಅಡುಗೆ ತಯಾರಿಸಿ ಬಡಿಸಿ. ಈ ಅವಧಿಯಲ್ಲಿ ಪೂರ್ವಜರ ಆತ್ಮಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಯಾವ ಕೆಲಸಗಳು ಮಾಡಬಾರದು, ಯಾವ ಕೆಲಸಗಳು ಮಾಡಬೇಕು ಎಂಬುದನ್ನು ತಿಳಿಯೋಣ. ಈ ಸಮಯದಲ್ಲಿ ಹೊಸ ಬಟ್ಟೆ, ಶೂಗಳನ್ನು ಖರೀದಿ ಮಾಡಬಾರದು. ಕಬ್ಬಿಣದ ಪಾತ್ರೆಗಳ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಿ. ಈ ಸಮಯದಲ್ಲಿ ಅರಳಿ ಮರದ ಎಲೆಗಳನ್ನು ಕೀಳಬಾರದು. ಹಾಗೆ ಪಿತೃಪಕ್ಷದ ಸಮಯದಲ್ಲಿ ಹೇರ್ ಕಟ್ಟನ್ನು ಕೂಡ ಮಾಡಬಾರದು. ಈ ಸಮಯದಲ್ಲಿ ಮದುವೆ, ಎಂಗೇಜ್ಮೆಂಟ್ ಮುಖ್ಯವಾದ ಒಳ್ಳೆಯ ಕಾರ್ಯಗಳನ್ನು ಮಾಡಲೇಬಾರದು. ಪಿತೃಪಕ್ಷದ ಸಮಯದಲ್ಲಿ ಅನ್ನದಾನ ಹಾಗೂ ಪ್ರಾಣಿ ಪಕ್ಷಿಗಳಿಗೆ, ಮುಖ್ಯವಾಗಿ ಕಾಗೆಗಳಿಗೆ ಊಟ ಹಾಕುವುದು ಒಳ್ಳೆಯ ಕಾರ್ಯವಾಗಿದೆ.